ಇವತ್ತು ನಾನು ಪಾಪ್ಕಾರ್ನ್ ಮಾಡೋದು ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ. ನೀವು ಒಣಗಿದ ಮೆಕ್ಕೆಜೋಳ ತೊಗೊಂಡು ಒಣಗಿಸಿ ಬಿಡಿಸಿ ಒಂದು ಬಾಟ್ಲಲ್ಲಿ ತೊಗೊಂಡಾಗ ಇಟ್ಕೊಂಡ್ರೆ ಯಾವಾಗ ನಮ್ಗೆ ಯಾವಾಗ ಬೇಕಾಗ್ತದೆ ಅವಾಗ ನಮ್ಮ ಮಕ್ಕಳಿಗೆ ಮಾಡಿಕೊಡ್ಬೋದು ಸಾಯಂಕಾಲ ಸಮಯದಲ್ಲಿ ಸ್ಕೂಲ್ಗೆ ಹೋಗಿ ಬಂದಮೇಲೆ. ಈಗ ಒಂದು ಕಪ್ಪು ಮೆಕ್ಕೆಜೋಳ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಒಣಗಿಸಿ ಒಂದು ಬಾಟ್ಲಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನ ಯಾವಾಗ ಬೇಕಾಗ್ತೈತೆ ನಾವು ನಾನು ಮಾಡ್ತಾ ಇರ್ತೀನಿ ಮನೇಲಿ. ಹೊರಗಡೆ ತಂದು ಮಾಡಲ್ಲ ನಾನು ಜಾಸ್ತಿ, ಮನೆಗಿದ್ದೇ ಜಾಸ್ತಿ ಮಾಡ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯಬೇಕು, ಒಂದು ಎರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಉಪ್ಪು ಆದರೆ ಸಾಕು. ಸ್ವಲ್ಪ ಬಿಸಿ ಆಗಬೇಕಿದು. ಇದು ಈಗ ಹಾಕ್ತಾ ಇದ್ದೀನಿ ನೋಡಿ ಪಾಪ್ಕಾರ್ನು. ಸ್ವಲ್ಪ ಹುರಿಬೇಕು, ಹುರಿದು ಮುಚ್ಚಿಬಿಟ್ರೆ ಪಾಪ್ಕಾರ್ನ್ ಆಗ್ತಾಯಿದೆ. ನಾವು ಹೊರಗಡೆಗಿಂದ ತಂದು ತಿಂತಾ ಇರ್ತೀವಿ. ಹೊರಗಡೆಗೆ ತಗೋದ್ಕಂತ ಎಲ್ಲೇನೋ ಸಿಕ್ಕ ಮೇಲೆ ನಾವು ಒಣಗಿಸ್ಕೊಂಡು ಇವನ್ನೆಲ್ಲ ಇಟ್ಕೊಂಡು ಮಾಡ್ಕೋಬೋದು ಮನೇಲಿ. ಚೆನ್ನಾಗಿ ಮಕ್ಕಳು ತಿಂತಾರೆ ಅವಾಗ ಕೈಯಲ್ಲಿ ಇಟ್ಕೊಂಡು. ಸ್ಕೂಲ್ಗೆ ಹೋಗಿ ಬಂದಮೇಲೆ ಸ್ಕೂಲ್ಗೆ ಹೋದಾಗೆ ಬಾಕ್ಸ್ಗೆ ಹಾಕೋಕ್ಕೆ ಚೆನ್ನಾಗಿರ್ತದೆ ನೋಡು. ಈಗ ನಾನು ಮುಚ್ತಾ ಇದ್ದೀನಿ. ಮೀಡಿಯಮ್ ಇಟ್ಕೊಂಡು ಉರಿ. ಈಗ ನೋಡಿ ಮುಚ್ತಾ ಇದ್ದೀನಿ. ಈಗ ಹಾಕಿರ್ತಾರೆ, ಅದ್ರೆಲ್ಲ ನಾ ಪ್ಯಾಕೆಟ್ ತೊಗೊಂಬಂದು ಮಾಡ್ತಿದ್ದೆ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾ ಮನೆಯಲ್ಲೇ ಮಾಡ್ಕೊಂಡ್ರೆ ಟೇಸ್ಟ್ ಸೂಪರಾಗಿರ್ತದೆ. ನಾವು ಎಲ್ಲಿ ಮೆಕ್ಕೆಜೋಳ ತಂದಿರ್ತೀವಿ, ಅಲ್ಲಿ ಇಲ್ಲಿ ಹೋಗಿರ್ತೀವಿ, ಹಳ್ಳಿ ಕಡೆಗೆ ಹೋಗಿರ್ತೀವಿ, ಅಲ್ಲಿ ಒಂದು ನಾಲ್ಕು ಇಸ್ಕೊಂಬಂದು ಒಣಗ್ಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರ್ತದೆ. ನೋಡ್ತಾ ಇರ್ಬೋದು, ಆಗ್ತಾಯಿದೆ ನೋಡಿ. ಸ್ವಲ್ಪ ಹಿಂಗೆ ಹಿಂಗೆ ಅಮನ ನೋಡಿ, ಈಗ ಆಗಿದೆ. ಆಫ್ ಮಾಡ್ತೀನಿ ನೋಡಿ. ಸೂಪರ್ ನೋಡಿ, ಪಾಪ್ಕಾರ್ನ್ ಮಾಡಿದ್ದೀನಿ, ಎಷ್ಟು ಸೂಪರಾಗಿ ಬಂದಿದೆ. ನಾವು ಹೊರಗಡೆ ಪ್ಯಾಕೆಟ್ ತಂದು ಮಾಡ್ತೀವಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಮನೆಯಲ್ಲೇ ಮಾಡ್ಕೊಂಡು ಮಕ್ಕಳಿಗೆ ಕೊಡ್ರಿ. ನಾನು ಯಾವ್ದನ್ನಾಗಲಿ ಮನೆಯಲ್ಲೇ ಜಾಸ್ತಿ ಮಾಡ್ತೀನಿ, ಹೊರಗಡೆ ಜಾಸ್ತಿ ತರಲ್ಲ. ಸೂಪರಾಗಿದೆ, ಟೇಸ್ಟಿ ಆಗಿದೆ ಅಂತ ಹೇಳ್ರಿ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕಿರಿ, ಲೈಕ್ ಮಾಡಿರಿ.